ರಾಜಕಾರಣ ಬೆರೆಸ್ತಕ್ಕಂಥ ವಿಚಾರ ಇಲ್ಲ. ಅದು ಯಾವುದೇ ಪಾರ್ಟಿ ಇರಲಿ, ಯಾವುದೇ ವ್ಯಕ್ತಿ ಇರಲಿ, ದೇಶದ ವಿಚಾರ ಬಂದಾಗ, ಭಾಷೆ ವಿಚಾರ ಬಂದಾಗ, ನೆಲದ ವಿಚಾರ ಬಂದಾಗ ರಾಜಿ ಆಗೋ ಪ್ರಶ್ನೆ ಇಲ್ಲ. ಸೂಕ್ತವಾದಂಥ ತನಿಖೆಗಿಂತ ಹೆಚ್ಚಾಗಿ ಮುಂದುವರೆದು ಕ್ರಮ ತಗೋತೀವಿ ಅನ್ನೋದನ್ನು ನಿನ್ನೆ ಸ್ಪಷ್ಟವಾದಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಿಜೆಪಿಯವರು ಅವ್ರಿಗೆ ಕ್ರಮ ಬೇಕಿಲ್ಲ, ಅವ್ರಿಗೆ ಇಶ್ಯೂ ಬೇಕು. ಅವ್ರಿಗೆ ಮುಂದೆ ಚುನಾವಣೆ ಇದೆ, ಪಾರ್ಲಿಮೆಂಟು ಚುನಾವಣೆನ ಅವರಿಗೆ ಎದುರಿಸಲಿಕ್ಕೆ ಯಾವುದು ಸಹ ಪ್ರಮುಖವಾದಂಥ ವಿಚಾರ ಇಲ್ಲದೆ ಇರೋದ್ರಿಂದ ಅವರಿಗೆ ಏನಾದ್ರು ಇಂಥ ವಿಚಾರಗಳನ್ನ ಕೈಗೆತ್ತಿಕೊಳ್ತಕ್ಕಂಥ ಮಾಡ್ತಾರೆ. ಇದನ್ನು ಅವ್ರು ಬಿಡಬೇಕು ದೇಶದಲ್ಲಿ. ಬಟ್ ಅವರ ಅಭಿಪ್ರಾಯ ಮತ್ತು ಸಜೆಷನ್ನು ಒತ್ತಾಯ ಯಾವುದು ತಪ್ಪು ಅಂತ ಹೇಳಲ್ಲ. ಅಂಥದ್ದು ಯಾರೇ ಮಾಡಿದ್ರು ತಪ್ಪು. ಅದನ್ನು ಸರ್ಕಾರ ಒಂದೇ ನಿರ್ದಿಷ್ಟವಾಗಿ ಯಾವುದೇ ಬ್ಯಾಲೆನ್ಸು ಇಲ್ಲ ಅಥವಾ ವ್ಯತ್ಯಾಸನೂ ಇಲ್ಲ. ಕ್ರಮ ತಗೋತೀವಿ ಅಂದಮೇಲೆ ಅದು ವಿಚಾರ ಮುಂದುವರೆದು ಏನು ಮಾಡಬೇಕು.